ಇನ್ನು ಮುಂದಿನ ವಾರ ರಿಲೀಸ್ ಆಗ್ತೀನಿ, ನಾಳೆ ರಿಲೀಸ್ ಆಗ್ತೀನಿ ಅಂತ ಡಿ ಗ್ಯಾಂಗ್ ದಿನಗಳನ್ನ ದೂಡುತ್ತಿದ್ದಾರೆ. ಬಿಡುಗಡೆ ಭಾಗ್ಯ ಮಾತ್ರ ಸದ್ಯಕ್ಕಂತೂ ಇಲ್ಲ. ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಗಿದಿದ್ದು ಮತ್ತೆ ಅವರಿಗೆ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಜಗಮಗಿಸೋ ಲೈಫ್ ಲೀಡ್ ಮಾಡ್ತಾ ಇದ್ದ darshan ಈಗ ಜೈಲಲ್ಲಿ ಕತ್ತಲ ಕೋಣೆಯಲ್ಲಿ ಮಲಗುವಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಕಂಬಿ ಹಿಂದೆ ಹೋಗಿ 3 ತಿಂಗಳಾಗ್ತಾ ಬರ್ತಾ ಇದೆ. ಪ್ರಕರಣದ ತನಿಖೆ ವೇಗವಾಗಿ ಸಾಗ್ತಾ ಇದ್ದು ನಾಳೆ ಏನಾಗುತ್ತೆ, ನಾಳೆ ಏನಾಗುತ್ತೆ ಅಂತ ದಿನ ದೂಡ್ತಾ ಇದ್ದಾರೆ. ಇವತ್ತು ಜಡ್ಜ್ ಮುಂದೆ ಡೆವಿಲ್ ಗ್ಯಾಂಗ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರು. ಕಂಬಿ ಹಿಂದಿರುವ darshan ಅಂಡ್ ಗ್ಯಾಂಗ್ಗೆ ಸಾಕಪ್ಪ ಸಾಕು ಅನ್ಸ್ತಾ ಇದೆ. ಸದ್ಯ ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಅಂತ್ಯವಾಗಿದ್ದು ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇವತ್ತು ಮಧ್ಯಾಹ್ನ 1:15ಕ್ಕೆ 24ನೇ ಎಸಿಎಂಎಂ ನ್ಯಾಯಾಧೀಶರ ಎದುರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಲಿದ್ದಾರೆ. ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಕಮಿಟಲ್ ಮಾಡುವ ಸಾಧ್ಯತೆ ಇದೆ. ಇನ್ನು ಡಿಜಿಟಲ್ ಎವಿಡೆನ್ಸ್ ಕೊಟ್ಟಿಲ್ಲ ಅಂತ ಕಮಿಟಲ್ಗೆ ಆರೋಪಿಗಳ ಪರ ವಕೀಲರು ಆಕ್ಷೇಪಣೆ ಸಲ್ಲಿಸಿದ್ರು. ಹೀಗಾಗಿ ಇವತ್ತು ಆರೋಪಿಗಳ ಪರ ವಕೀಲರಿಗೆ ಡಿಜಿಟಲ್ ಎವಿಡೆನ್ಸ್ ನೀಡುವ ಸಾಧ್ಯತೆ ಇದೆ. ಇವತ್ತು ಪ್ರಾಸಿಕ್ಯೂಷನ್ ಡಿಜಿಟಲ್ ಎವಿಡೆನ್ಸ್ ನೀಡಿದ್ದೆ ಆದ್ರೆ ಇವತ್ತೇ ಪ್ರಕರಣ ಕಮಿಟಲ್ ಆಗುವ ಸಾಧ್ಯತೆ ಇದೆ. ಒಂದ್ ವೇಳೆ ಕಮಿಟಲ್ ಮಾಡಿದ್ರೆ ಕೇಸ್ ಹೈಕೋರ್ಟ್ಗೆ ಹೋಗುವ ಸಾಧ್ಯತೆ ಇದೆ. Bureau report, Republic Kannada.
Okay, ಆರಂಭದಲ್ಲಿ 14 14 ದಿನಗಳೇ ಕೊಡ್ತಾ ಇದ್ರು ನ್ಯಾಯಾಂಗ ಬಂಧನ.
ಹೌದು ಹೌದು,
ಮ್ಯಾಕ್ಸಿಮಮ್ ಒಂದು ನ್ಯಾಯಾಂಗ ಬಂಧನ ಕೊಡೋದಂದ್ರೆ 14 ಅಂದರೆ ಭಾಳ ದೊಡ್ಡ ಕ್ರೈಮ್ ಆಗಿದೆ ಅಂತ ಲೆಕ್ಕ.
ಹಾ,
ಮತ್ತೆ ಕಡಿಮೆ ಆಯಿತು. ಈಗ 3 ದಿವಸ ಏನೋ ಕೊಟ್ಟಿದ್ರು, ಇವತ್ತು ಮತ್ತೆ ನ್ಯಾಯಾಂಗ ಬಂಧನ ಕೋರ್ಟ್ ಮುಂದೆ ಹೋಗಬೇಕಾಗತ್ತೆ. ಆಮೇಲೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ನಾವು ಯಾರು ಮಾದೇಶ್ ಬಗ್ಗೆ ಕೇಳೋಣ.
ಆದೇಶ್ ಅವರು ಇರ್ತಾರೆ. ಹಾ
ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಇದಾದ ನಂತರ ಫಾಸ್ಟ್ ಟ್ರ್ಯಾಕ್ ಕೋರ್ಟಾ ಹೈಕೋರ್ಟಾ ಅಂತೇಳಿ ಒಂದು ಸುದ್ದಿ ಇದೆ.
ಹಾ,
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆದರೆ ಬಹಳ ಬೇಗ ತನಿಖೆ ಎಲ್ಲ ನಡೆದು ಟ್ರಯಲ್ ಎಲ್ಲ ನಡೆದು ಇತ್ಯರ್ಥ ಆಗಿ ಶಿಕ್ಷೆ ಪ್ರಮಾಣ ಯಾವುದು ಏನು ಅನ್ನೋದು ಗೊತ್ತಾಗ್ಬಿಡ್ತದೆ ಅಂತೇಳಿ.
ಸರಿ, ಇತ್ಯರ್ಥ ಆಗುತ್ತೆ, ಪ್ರಕಟ ಆಗ್ಬಿಡತ್ತೆ. ಹೌದು,
ಇಲ್ಲ ಅಂತಂದರೆ ಹೈಕೋರ್ಟ್ ಅಂತಂದರೆ ಏನು ಹೈಕೋರ್ಟಲ್ಲಿ ಆಗೋದು ಮತ್ತು ಇದರಲ್ಲಿ ಆಗೋದು ಅಂದರೆ ಹೈಕೋರ್ಟಲ್ಲಿ ಆಗುವಾಗ ಸಮ್ಟೈಮ್ಸ್ ಒಂದು ತಿಂಗಳಿಗೊಮ್ಮೆ ಆಗ್ಬೋದು.
ವರ್ಷಾನ್ಗಟ್ಲೆ. ಹೌದು,
ಇದರಲ್ಲಿ ಹಾಗಲ್ಲ, ವಾರದಲ್ಲಿ 3 ದಿವಸ, ವಾರದಲ್ಲಿ 3 ದಿವಸ ಪಟ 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 ಇದಾಗಿ ತನಿಖೆ ಆಗುತ್ತೆ. ಈಗ ಕೆಲವುದರಲ್ಲಿ ಡಿಮಾಂಡ್ ಇವರು ಮಾಡಬೇಕಾಗತ್ತೆ, ಸರ್ಕಾರ ಮಾಡಬೇಕಾಗತ್ತೆ.
ಹಾ,
ಈಗ ಜಯಲಲಿತಾ ವಿಚಾರದಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇದ್ದ ಕಾರಣಕ್ಕಾಗಿ ಬೇಗ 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 ಆಗಿ ಆಮೇಲೆ ಅವರು ತೀರ್ಕೊಂಡ್ರು.
ಕೋರ್ಟಿಗೆ ಹೋದ್ರು.
ಮತ್ತೊಂದು ಸತ್ತ ನಂತರ ಅದಕ್ಕೆ ಮಾನ ಮರ್ಯಾದೆನೇ ಇಲ್ಲ, ಕೆಲವರು ಅಲ್ಲಿ ತನಕ ಹೋಗ್ಬಿಡ್ತಾರೆ.
ಹೌದು.
ಇದೇನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ಮಾದೇಶ್ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಜೈಲಿನ ವಾಸ ವನವಾಸ. ಜೈಲಲ್ಲಿರೋ darshan ಸದ್ಯದ ಸ್ಥಿತಿ ಹೀಗೆ ಆಗಿದೆ. ಕಾನೂನು ಹೋರಾಟಕ್ಕೆ ತಯಾರಿ ನಡೆಸಿರೋ ದಾಸ ಏನ್ ಮಾಡೋದು ಅನ್ನೋ ಲೆಕ್ಕಾಚಾರ ನಡೆಸಿದ್ದಾರಂತೆ. ಈ ಮಧ್ಯೆ 2 ಅರ್ಜಿ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಯಾವ್ದದು, ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಕಾನೂನು ಹೋರಾಟಕ್ಕೆ ಸಜ್ಜಾದ್ನ ದಾಸ, ಕೋರ್ಟ್ಗೆ 2 ಅರ್ಜಿ ಸಲ್ಲಿಸೋದಕ್ಕೆ ಸಿದ್ಧತೆ. ತಮ್ಮ ಮೇಲಿರುವ ಕೊಲೆ ಆರೋಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಆರೋಪಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಜೈಲಲ್ಲಿ ರೋಸಿ ಹೋಗಿರುವ darshan ಅಂಡ್ ಗ್ಯಾಂಗ್ ಕಾನೂನು ಹೋರಾಟಕ್ಕೆ ಸಿದ್ಧತೆ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಪ್ರಮುಖವಾಗಿ 2 ವಿಚಾರಗಳಿಗೆ ಸಂಬಂಧಪಟ್ಟಂತೆ darshan ಕಾನೂನು ಹೋರಾಟ ನಡೆಸುವ ಸಾಧ್ಯತೆ ಇದೆ. ಇವತ್ತು ಬಳ್ಳಾರಿಯಿಂದ ಬೇರೆ ಜೈಲಿಗೆ ಶಿಫ್ಟ್ ಆಗುವ ಕುರಿತು ಅರ್ಜಿ ಸಲ್ಲಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಇನ್ನೊಂದ್ ಕಡೆ ಜೈಲಿಂದ ಪಾರಾದ್ರೆ ಸಾಕು ಅಂತ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಬಳ್ಳಾರಿ ಜೈಲಲ್ಲಿ darshan ತೂಕ ಕಳೆದುಕೊಳ್ತಾ ಇದ್ದಾರಂತೆ. ಬಳ್ಳಾರಿ ಶೈಲಿಯ ಊಟ ಮೈಗೆ ಸೇರ್ತಾ ಇಲ್ವಂತೆ, ನಿದ್ದೆ ಬರ್ತಾನೆ ಇಲ್ವಂತೆ. ಹೀಗಾಗಿ ಆರೋಗ್ಯದ ನೆಪ ನೀಡಿ ಬೇರೆ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಮೈಸೂರು ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಕೋರಿ ಅರ್ಜಿ ಸಲ್ಲಿಸುವ ಬಗ್ಗೆ ಚಿಂತನೆ ನಡೆಸಿದ್ದಾರೆ. ಜಾಮೀನು ಅರ್ಜಿ ಹಾಕೋದು ಡೌಟ್. ಇನ್ನು ಜಾಮೀನು ಅರ್ಜಿ ವಿಚಾರವಾಗಿ darshan ಲೀಗಲ್ ಟೀಮ್ ಇನ್ನೂ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ. ಪೊಲೀಸರು ಪ್ರಾಥಮಿಕ ಚಾರ್ಜ್ ಶೀಟ್ ಮಾತ್ರ ಸಲ್ಲಿಸಿದ್ದು, ಎರಡನೇ ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಕಾಯೋದಾ ಅಥವಾ ಜಾಮೀನು ಅರ್ಜಿ ಸಲ್ಲಿಸೋದಾ ಅಂತ ಚಿಂತಿಸಿದ್ದಾರೆ. Bureau report, Republic Kannada.
Commission.
Okay, Madesh ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ನ್ಯಾಯಾಂಗ ಬಂಧನ ಇವತ್ತು ಅಂತ್ಯವಾಗುತ್ತೆ, ಒಂದು ಕಡೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ ಮತ್ತೊಂದು ಅಂತ ಹೇಳಿ, ಇನ್ನೇನಿದೆ ಅಪ್ಡೇಟ್ಸು?
ಜಯಪ್ರಕಾಶ್, ಈಗಾಗಲೇ ಜೈಲಿನಲ್ಲಿರುವಂತಹ darshan ಸಾಕಷ್ಟು ವಿಚಾರಗಳಿಂದ ಕಾನೂನು ಹೋರಾಟಕ್ಕೆ ಮುಂದಾಗ್ತಿದ್ದಾರೆ. ಅದರಲ್ಲೂ ಕೂಡ ಜೈಲಿನಲ್ಲಿ ಈಗಾಗಲೇ ಪರಪ್ಪನಗ್ರಹಾರದಿಂದ ಬಳ್ಳಾರಿಗೆ ಜೈಲಿಗೆ ಹೋದ್ಮೇಲೆ ಅಲ್ಲೂ ಕೂಡ ಬೇರೊಂದು ಜೈಲಿಗೆ ಶಿಫ್ಟ್ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಮಾಡ್ತಿದ್ದಾರೆ. ಅವರ ವಕೀಲರ ಜೊತೆ ಆಗಿರ್ಬೋದು ಮತ್ತೆ ಕುಟುಂಬಸ್ಥರ ಜೊತೆ ಆಗಿರ್ಬೋದು. ಅಲ್ಲಿಯೂ ಕೂಡ ಅಲ್ಲಿನ ಫುಡ್ ಆಗಿರ್ಬೋದು, ಅಲ್ಲಿನ ವೆದರ್ ಕೂಡ ಅವ್ರಿಗೆ ಸೆಟ್ ಆಗ್ತಿಲ್ಲ ಅನ್ನುವಂಥ ಒಂದಷ್ಟು ಕಾರಣಗಳಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಅವರ ಆರೋಗ್ಯದಲ್ಲೂ ಕೂಡ ಆ ಒಂದು ಜೈಲಿನಲ್ಲಿರುವಂಥ ವ್ಯವಸ್ಥೆಯಿಂದಾಗಿ ಒಂದಷ್ಟು ಪರಿಣಾಮ ಬೀಳ್ತಿದೆ ಅಂತೇಳಿ ತಮ್ಮ ಕುಟುಂಬಸ್ಥರ ಬಳಿ ಒಂದಷ್ಟು ನೋವುಗಳನ್ನ ತೋಡ್ಕೊಳ್ತಿದ್ದಾರೆ. ಹೀಗಾಗಿ ಆ ಒಂದು ನಿಟ್ಟಿನಲ್ಲೂ ಕೂಡ ಜೈಲನ್ನ ಅಂದ್ರೆ ಬೇರೆ ಜೈಲಿಗೆ, ಅದರಲ್ಲೂ ಕೂಡ ಮೈಸೂರಿನ ಜೈಲಿಗೆ ಶಿಫ್ಟ್ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಕೀಲರು ಮತ್ತೆ ಕುಟುಂಬಸ್ಥರ ಜೊತೆಗೆ darshan ಮಾತುಕತೆಯನ್ನ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತದೆ. ಮತ್ತೊಂದ್ ಕಡೆ ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆಗುವಂತ ಕೆಲಸ ಆಗಿದೆ. ಅದರಲ್ಲೂ ಕೂಡ darshan ವಿರುದ್ಧ ಯಾವೆಲ್ಲ ಆರೋಪಗಳು ಕೇಳಿ ಬಂದಿದೆ, ಯಾವೆಲ್ಲ ಸಾಕ್ಷಿಗಳಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸವಿಸ್ತರವಾಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ
ಓಕೆ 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 ಸಾಕು. ನೆಕ್ಸ್ಟ್.
ಗಮನಿಸಬೇಕಾಗಿರೋದು ಕಮಿಟಲ್ ಆಗಿ ಹೈಕೋರ್ಟ್ ಅಥವಾ ಫಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಹೋಗ್ತಾರಾ, ಅದು ಪ್ರಶ್ನೆ ಇರೋದು.
ಓಕೆ, ಅದರ ಬಗ್ಗೆ
ಜಾತಿ ಇದ್ರ ಬಗ್ಗೆ ಹೇಳೋದ್ಕಿಂತ ಒಂದು ಹೆಣ್ಣು ಮಗಳನ್ನು ಮಂಚಕ್ಕೆ ಬನ್ನಿ ಅಂತ ಹೇಳೋಂಥ ಒಬ್ಬ ಶಾಸಕ ಕರ್ನಾಟಕದ ರಾಜಕೀಯದ ಇತಿಹಾಸದಲ್ಲಿ ಮೊದಲನೇ ಸಲ.
ಕಾಂಗ್ರೆಸ್ಗೆ ಮುನಿರತ್ನ ಜಾತಿ ನಿಂದನೆ ಅಸ್ತ್ರ, ರಾಷ್ಟ್ರಮಟ್ಟದಲ್ಲಿ ಬಿಜೆಪಿ ತಲೆ ತಗ್ಗಿಸಲು ರಣತಂತ್ರ, ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಮಹತ್ವದ ಚರ್ಚೆ.
ಬಳ್ಳಾರಿ ಜೈಲಲ್ಲಿ ಕಂಗೆಟ್ಟ ಭೂಪತಿ, ಇಂದು ಪತಿಯನ್ನ ಭೇಟಿಯಾಗಲಿರುವ ವಿಜಯಲಕ್ಷ್ಮಿ, ಕೋರ್ಟ್ ವಿಚಾರಣೆ ಬಳಿಕ ಕೊಡ್ತಾರ ಮಾಹಿತಿ.
ಪರಪ್ಪನ ಅಗ್ರಹಾರ ಜೈಲಲ್ಲಿ ಮಣ್ಣಿನ ಸ್ಟೌವ್ ಪತ್ತೆ, ಬಾಂಬ್ ಸ್ಫೋಟ ಕೇಸ್ ಆರೋಪಿಗಳಿಂದ ಸಿದ್ಧತೆ, ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು?
ಶಿವಮೊಗ್ಗದಲ್ಲಿ ಮಹಾಸಭಾ ಗಣಪತಿ ವಿಸರ್ಜನೆ, ಕೆಲವೇ ಕ್ಷಣಗಳಲ್ಲಿ ಬೃಹತ್ ಮೆರವಣಿಗೆ, ನಾಗಮಂಗಲ ರೀತಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ.
ಯುವಕನ ಬಟ್ಟೆ ಬಿಚ್ಚಿ ಥಳಿಸಿದ ಪ್ರಕರಣ, ಬಂಧಿಸುವ ವೇಳೆ ಪೊಲೀಸರ ಮೇಲೆ ದಾಳಿ ಯತ್ನ, ರೌಡಿ ಶೀಟರ್ ಪವನ್ ಕಾಲಿಗೆ ಕಾಕಿ ಗುಂಡೇಟು. ನೋಡಿ, ಪರಪ್ಪನ ಅಗ್ರಹಾರದಲ್ಲಿ ನಮ್ಮ ನವೀನ್ ಶೆಟ್ಟಿ ಕೆರಾಡಿ ಒಂದು ಸುದ್ದಿಯನ್ನು ಮಾಡಿದರು.
ನವೀನ್.
ಅಲ್ಲಿ ನೋಡ್ರಿ, KFC chicken ಕೊಡ್ತಾರೆ, ಎಲ್ಲ ವ್ಯವಸ್ಥೆಗಳಾಗ್ತಾ ಇದೆ ಅಂತೇಳಿ. ಅದಾದ ಮರುದಿನವೇ ನೂರಾರು ಪೊಲೀಸರ ಜೊತೆ CCB ದಾಳಿ ಮಾಡ್ತು. ಒಂದು ನಯಾ ಪೈಸೆ ಅಕ್ರದ ಕಡ್ಡಿ ಕೂಡ ಸಿಕ್ಕಲಿಲ್ಲ, ಏನು ಸಿಕ್ಕಲಿಲ್ಲ. ಆಮೇಲೆ 2 ದಿನಗಳಾದಾಗ ಆ ಫೋಟೋ ರಿಲೀಸ್.